DK Shivakumar ಅವ್ರಿಗೆ, ಉಪಮುಖ್ಯಮಂತ್ರಿ ಆದ DK Shivakumar ಅವ್ರಿಗೆ ಇವತ್ತು ಬೆಳಗ್ಗೆ 9 ಗಂಟೆಗೆ ನಾವು ಭೇಟಿಯಾಗಿ ಪಿಳ್ಗಾನಹಳ್ಳಿ ಕೆಂಬತ್ತಳ್ಳಿ ಗ್ರಾಮದ ಬನ್ನೇರುಘಟ್ಟ ರೋಡು ಕೆಂಬತ್ತಳ್ಳಿ ಗ್ರಾಮದ 8 ಎಕರೆ 10 ಕುಂಟೆ ಸ್ಯಾಂಕ್ಷನ್ ಆಗಿರುತ್ತೆ, DC ಕಡೆಯಿಂದ ಮಂಜೂರಾಗಿರುತ್ತೆ. ಅದನ್ನು 2012ರಲ್ಲಿ ಮಂಜೂರಾಗಿರುತ್ತೆ. 2014ರಲ್ಲಿ BBMPಗೆ ಹಸ್ತಾಂತರ ಮಾಡಿರ್ತಾರೆ. BBMP ಅವ್ರಿಗೆ 8 ಕೋಟಿ 2 ಲಕ್ಷ ಸ್ಯಾಂಕ್ಷನ್ ಆಗಿದ್ರೂ ಸಹ ಹಳ್ಳ ಕೊಳ್ಳ ಮುಚ್ಚದಿರ, ಅದನ್ನು ಹರಾಜು ಕೂಗಿಲ್ಲ, ನಮ್ಮ ಇದಕ್ಕೆ ಬಂದಿಲ್ಲ ಅಂತ ಅದು ಬೇರೆದಕ್ಕೆ ಹಣ ಎಲ್ಲ ಬಳಸ್ಕೊಂಡಿರ್ತಾರೆ. ಬಳಸ್ಕೊಂಡಾದ್ಮೇಲೆ ಜನ ಎಲ್ಲ ಬಂದು 10-12 ವರ್ಷ, 20 ವರ್ಷದ ಹೋರಾಟ ಇದು. 12 ವರ್ಷದಿಂದ ಜನ ಅಲ್ಲಿ ಅಲ್ದು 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 ಎಲ್ಲ ಜನನೇ ಒಂದೊಂದು ಅಷ್ಟು ಹಣ ಹಾಕಿ ಆ ಭೂಮಿನೆಲ್ಲ ಮಟ್ಟ ಮಾಡಿ ನಮ್ಮ ಅಧ್ಯಕ್ಷರಾದಂಥ ಮುಖಂಡರಾದಂಥ ನಮ್ಮ ಸಿದ್ಧಲಿಂಗಪ್ಪ ಅವರು ನೇತೃತ್ವದಲ್ಲಿ ಅಲ್ಲೇ ಇವರು ರಾತ್ರಿ ಹಗಲು ಎಲ್ಲ ಕಾಟದಲ್ಲೂ ಈ ಕಡೆ ಹಾವು ಚೋಳುಗಳು, ಈ ಕಡೆ ರೌಡಿಗಳು ಎಲ್ಲದರಲ್ಲೂ ನಿಂತು ಇವತ್ತೊಂದು ದಿವಸ ಅದು ನೆಲ ಸಮ ಮಾಡಿ ಅಲ್ಲಿ ಬಡಬಗ್ಗರು ಬದುಕೊಳ್ಳಿ ಅಂತ ಒಂದಷ್ಟು ನೆಲೆ ಮಾಡೋ ಸಮಯದಲ್ಲಿ ಈ ನಡುವೆ BBMP ಅವ್ರು ಬಂದು ನಿಲ್ಲಿಸಿ ಇದನ್ನು ಮಾಡಬಾರ್ದು ಅನ್ನೋ ಒಂದು ತೊಂದರೆ ಕೊಡ್ತಾ ಇದ್ದಾರೆ. ಅದಕ್ಕಾಗಿ ನಾವು ಉಪಮುಖ್ಯಮಂತ್ರಿ ಆದಂಥ DK Shivakumar ಅವ್ರನ್ನ ಭೇಟಿಯಾಗಿ ಅವ್ರಿಗೊಂದು ಮನವಿ ಕೊಟ್ಟಾಗ ಅದನ್ನು ಸ್ವೀಕಾರ ಮಾಡಿ ಅವ್ರು ಇನ್ನೊಂದು 4 ದಿವಸದಲ್ಲಿ ನಾನು ಡೇಟ್ ಕರ್ತೀನಿ, ನೀವು ಲೀಡ್ರುಗಳೊಂದು ಅಷ್ಟು ಜನ ಬನ್ನಿ ಮಾತಾಡೋಣ ಅಂತ ಹೇಳಿದ್ದಾರೆ. ಅದಕ್ಕೆ ನಾವು ಈ ಬಡ ಜನರಿಗೆ ಯಾರಿಗೂ ಅನ್ಯಾಯ ಆಗಬಾರ್ದು ಅಂತ DK Suresh ಸಾಹೇಬ್ರಿಗೂ ಒಂದು ಮನವಿ ಕೊಟ್ಟು ಅವರೂ ಅದನ್ನು ಸ್ವೀಕಾರ ಮಾಡಿ ಈ ರೀತಿ ಇದೆ ಅಂದಾಗ ಅದನ್ನು ನಾವು ಇನ್ನೂ ಒಂದು 4 ದಿವಸ ಸಮಯ ಕೊಡಿ, ಅದೇ ರೀತಿಯಾಗಿ ಉಪಮುಖ್ಯಮಂತ್ರಿಯಾದ DK Shivakumar ಸಾಹೇಬರು ಗಮನಕ್ಕೂ ತರ್ತೀನಿ, ಅದನ್ನು ತಂದು ಅದನ್ನೆಲ್ಲ ಸರಿಪಡಿಸ್ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಿದ್ದಾರೆ. ಅವರಿಗೆ ಈ ಬಡ ಜನರ ಒಂದು ನೋವು ತಿಳಿಬೇಕು. ಯಾಕಂದರೆ ಇವತ್ತೊಂದು ದಿವಸ ಒಂದು ಭೂಮಿ ಕಳ್ಳರು ಜಾಸ್ತಿ ಆಗಿದ್ದಾರೆ, ಎಲ್ಲಿ ನೋಡಿದ್ರೂ ಭೂಮಾಫಿಗಳಿದ್ದಾರೆ. ಅದನ್ನೆಲ್ಲ ತಡೆಗಟ್ಟೋದಕ್ಕೆ ಇವ್ರ ಹತ್ರ ಬಂದು ಮನವಿ ಕೊಟ್ಟಿದ್ದೀವಿ. ಇವತ್ತು ಯಾರು ಅಲ್ಲಿ ಬಡ ಜನರಿಗೆ ತೊಂದರೆ ಕೊಡಬಾರ್ದು, ಯಾವುದೇ ಒಂದು ತೊಂದರೆನೂ ಆಗಬಾರ್ದು, ಅಲ್ಲಿ ಒಂದು ದೀಪ ಹಚ್ಚುವಂಥ ಕೆಲಸ ಕಾಂಗ್ರೆಸ್ ಸರ್ಕಾರ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊತೀನಿ.
ಕರ್ನಾಟಕ ಜನಾಂದೋಲನ ಸಂಘಟನೆಯಲ್ಲಿ ನಾನು ಸುಮಾರು ಒಂದು 25-30 ವರ್ಷ ಹೋರಾಟಗಳು ಮಾಡ್ಕೊಂಡು ಬಂದಿದ್ದೀನಿ. ನಾನು ಸ್ಥಳೀಕ ಕೆಂಬತ್ತಳ್ಳಿ ಗ್ರಾಮದಲ್ಲಿ ನಾನು ಜನಿಸಿದ್ದೀನಿ. ಸುಮಾರು ಅದು ಒಂದು 2001, 2002ರಿಂದ ಇಲ್ಲಿ ತನಕನೂ ನಾವು ಅರ್ಜಿಗಳು ಹಾಕ್ಕೊಂಡು ಜಿಲ್ಲಾಧಿಕಾರಿಗಳ ಹತ್ರ ನಾವು ಅದನ್ನು ಮಂಜೂರಿಗೆ ಹಾಕ್ಕೊಂಡು ಸುಮಾರು ಅಲ್ಲಿ ಜೋಪಡಿಗಳು ಹಾಕ್ಕೊಂಡಿದ್ದೀವಿ ನಾವು. ಸುಮಾರು ಒಂದು 16 ವರ್ಷಗಳಿಂದ ಈ ಕಡುಬಡವರು ನಿರ್ಗತಿಕರು ಅಲ್ಲಿ ಜೋಪಡಿಗಳು ಹಾಕ್ಕೊಂಡು ಸರ್ವೆ ನಂಬರ್ 55ರಲ್ಲಿ ವಾಸ ಮಾಡ್ಕೊಂಡಿದ್ದೀವಿ. ಆಗ ನಮಗೆ ಮಂಜೂರು ಆಗಿರಲಿಲ್ಲ. ಆಗ ಸರ್ಕಾರ ಬಂದು ಅದನ್ನೆಲ್ಲ ತೆರವುಗೊಳಿಸ್ತು. ಆ ತೆರವುಗೊಳಿಸಾದ ಮೇಲೆ ನಾವೆಲ್ಲನೂ ಆ ಜನಗಳೆಲ್ಲ ಸೇರಿ ಮೊನ್ನೆ ತಹಶೀಲ್ದಾರಿಗೆ, AC ಸಾಹೇಬರಿಗೆ, DC ಸಾಹೇಬರಿಗೆ ಮನವಿಗಳು ಸಲ್ಲಿಸ್ಕೊಂಡು ಹೋರಾಟಗಳು ಮಾಡಿಕೊಂಡು 2012ರಲ್ಲಿ ನಮ್ಮ ಬಡವರ ಕೂಗನ್ನ ಕೇಳಿ ಜಿಲ್ಲಾಧಿಕಾರಿಗಳು ಮಂಜೂರು ಮಾಡಿದೆ. 2012ರಲ್ಲಿ ಆ ಮಂಜೂರು ಪತ್ರ ತಗೊಂಡು 2014ರಲ್ಲಿ ಸುಭದ್ರ ಪತ್ರ ಹೊರಡಿಸಿ BBMPಗೆ ಹಸ್ತಾಂತರ ಮಾಡಿರ್ತೀನಿ ನಾನು. ಮಾಡಿದಾಗ ಸುಮಾರು 2016ರಲ್ಲಿ ನಮ್ಮ DK Suresh ಸಾಹೇಬರು ಒಂದು ಮನವಿ ಸಹ ಸಲ್ಲಿಸಿ ಅದನ್ನು ಗುಟ್ಟೆ ಬೆಟ್ಟಗಳ ಮನದಟ್ಟಿ ಅದನ್ನೆಲ್ಲ ಮಠ ಮಾಡೋದಕ್ಕೆ ಇವರಿಗೆ ಸಹಾಯ ಮಾಡಬೇಕಂತ ಹೇಳ್ಬಿಟ್ಟು ಸಾಹೇಬರು ನಮಗೆ ಮನವಿ ಸಲ್ಲಿಸಿದರು. ಅವರ ಮನವಿ ಮೇರೆಗೆ 8 ಕೋಟಿ 2 ಲಕ್ಷ ದುಡ್ಡು ಸಹ ಸ್ಯಾಂಕ್ಷನ್ ಮಾಡಿಸಿದ್ರು BBMPನಲ್ಲಿ. BBMPನಲ್ಲಿ ಮಾಡಿ ಅಲ್ಲಿಂದ ಇಲ್ಲಿ ತನಕನೂ 10-11 ವರ್ಷ ಆಗಿದೆ BBMPಗೆ ಹ್ಯಾಂಡ್ ಓವರ್ ಮಾಡಿರೋದು. ಇಲ್ಲಿ ತನಕನೂ BBMP ಅವರು ಯಾರೂ ಬಂದಿಲ್ಲ, ಅದನ್ನು ಮಟ್ಟನೂ ಮಾಡಿಲ್ಲ. ಆ 8.25 ಕೋಟಿನ ಬೇರೆ ಇದಕ್ಕೆ ಎಲ್ಲ ಬಳಸ್ಕೊಂಡಿದ್ದಾರೆ. ಈಗ ನಾವು ಎಲ್ಲ ಬಡವರೆಲ್ಲ ಸೇರಿ ಕೂಲಿ ನಾಲಿ ಮಾಡ್ಕೊಂಡು ಬಂದು ಅದನ್ನು ಆ ಬೆಟ್ಟ ಗುಟ್ಟೆಗಳನ್ನ ಒಡೆಸು ಮಟ್ಟ ಮಾಡಿ ಈಗ ಎಲ್ಲ ಮಟ್ಟ ಮಾಡಿ ಆದಿ ಬಡವರೆಲ್ಲ ಕುತ್ಕೊಂಡಿರೋಂಥ ಟೈಮಿನಲ್ಲಿ ಬಂದು BBMP ಕೆಲವು ಅಧಿಕಾರಿಗಳು, ಕೆಲವು ಗೂಂಡಾಗಳು ನಮ್ಮನ್ನು ಒಕ್ಕಲೆ ಬರ್ಸೋದಕ್ಕೆ ಹುನ್ನಾರ ನಡೆಸ್ತಾ ಇದ್ದಾರೆ. ಆದ್ದರಿಂದ ನಾವು ಗಾಬರಿಗೊಂಡು ಇವತ್ತು ಬೆಳಿಗ್ಗೆನೇ ಬಂದು ಮಾನ್ಯ ಉಪ ಮುಖ್ಯಮಂತ್ರಿಗಳಾದಂಥ DK Shivakumar ಸಾಹೇಬರಿಗೆ ನಾವು ಮನವಿಯೂ ಸಹ ಸಲ್ಲಿಸಿ, ಆಮೇಲೆ ಅಣ್ಣ ಸುರೇಶ್ ಸಾಹೇಬರಿಗೆ ಒಂದು ಮನವಿನೂ ಸಹ ಸಲ್ಲಿಸಿದ್ದೀವಿ. ಕರ್ನಾಟಕ ರಾಜ್ಯದಲ್ಲಿ ಒಳ್ಳೆಯದಾಗಬೇಕಾದ್ರೆ ಕಾಂಗ್ರೆಸ್ ಸರ್ಕಾರ ಅವರು ಫೀಲ್ಡ್ಗಳಲ್ಲಿ ಈ ಹಕ್ಕುಪತ್ರಗಳು ಇನ್ನೊಂದು ಮತ್ತೊಂದು ಸಹಾಯ ಮಾಡಬೇಕಂದ್ರೆ ಇದೇ ಸರ್ಕಾರನೇ. ಮುಂದಕ್ಕೂ ನಮಗೆ ಈ ಸರ್ಕಾರದಲ್ಲಿ ಒಳ್ಳೇದಾಗಬೇಕು. ಅಲ್ಲಿ ಯಾರನ್ನೂ ಒಕ್ಕಲೆ ಬರ್ಸಬಾರ್ದು. ಈಗೇನು ಮನೆಗಳು ಕಟ್ಕೊಂಡಿದ್ದಾರೆ, ಅವ್ರು ಕೂಲಿ ನಾಲಿ ಮಾಡಿ ಹಾಕಿ ಹಣದಲ್ಲಿ ಅವರು ಮಟ್ಟ ಮಾಡಿರ್ತಾರೆ. ಅವ್ರ ಹೊಟ್ಟೆ ಮೇಲೆ ಯಾವುದೇ ಕಾರಣಕ್ಕೂ ಹೊಡಿಬಾರ್ದು. BBMP ಅವರು 11 ವರ್ಷದಿಂದ ಬಿಟ್ಟು ಈಗ ನಾವು ಮಟ್ಟ ಮಾಡಿದ ಮೇಲೆ ಬಂದಿರೋದು ಎಷ್ಟು ಸರಿ ಎಷ್ಟು ತಪ್ಪು ಅದು ಸರ್ಕಾರಗಳ ನಿರ್ಧಾರ ಮಾಡುತ್ತೆ. ಇನ್ನು ಮುಂದಿನ ದಿನಗಳಲ್ಲಿ ನಮಗೆ ನ್ಯಾಯ ಸಿಕ್ಕದಿದ್ದರೆ ನಮ್ಮ ಹೋರಾಟ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಮಾಡಬೇಕಾದಂತ ಹೇಳ್ತಾ, ನನ್ನ ಈಗ ಎಲ್ಲ ನನ್ನ ತಾಯಿಯಂದರು, ನನ್ನ ಅಣ್ಣ ತಮ್ಮಂದರು ಬೆಳಿಗ್ಗೆಯಿಂದ ನಾನು ನಾಷ್ಟ ಊಟ ಇಲ್ಲ, ಇನ್ನು ಎಲ್ಲ ಕಾದಿದ್ದಾರೆ. ತಾವೆಲ್ಲರೂ ಕ್ಷಮಿಸಿ.
ಹಾಂ ಸರ್, ಅದೇ ಇನ್ನೊಂದು 2-3 ದಿನದಲ್ಲಿ ನೀವು ಒಂದು 4-5 ಲೀಡರ್ಗಳು ಬನ್ನಿ, ನಾವು ಕೂತು ಚರ್ಚೆ ಮಾಡ್ತೀವಿ. ನಾನು ಅದ್ರ ಒಳಗಡೆ ನಾನು BBMP ಕಮಿಷ್ನರ್ನ ಅವ್ರನ್ನೆಲ್ಲ ನಾವು ಮಾತಾಡಿ ನಾವು ಅದನ್ನು ಒಂದು ನಿರ್ಧಾರಕ್ಕೆ ಬರ್ತೀವಿ. ನೀವು ಒಂದು 4-5 ಜನ ಬಂದ ಮೇಲೆ ನಾವು ಅದನ್ನು ಕೂತು ಬಗೆಹರಿಸ್ತೀವಿ ಅಂತ ಸಾಹೇಬರು ಹೇಳಿದ್ದಾರೆ ಅಂತ ಈಗ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ನಮ್ಮ ಅಕ್ಕ ತಂಗಿಯರ ಅಣ್ಣ ತಮ್ಮಂದ್ರಿಗೆಲ್ಲ ನಾನು ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ KJS. ನಾವು ಕೆಂಬತ್ತಳ್ಳಿ ಗ್ರಾಮದ ಸಿದ್ಧಲಿಂಗಪ್ಪ. ನಾನು ಕರ್ನಾಟಕ ಜನಾಂದೋಲನ ಸಂಘಟನೆಯಲ್ಲಿ ಸುಮಾರು ಒಂದು 20-25 ವರ್ಷ ಹೋರಾಟ ಮಾಡಿಕೊಂಡು ಆ ಸರ್ವೆ ನಂಬರು 55ರಲ್ಲಿ 100 ಎಕರೆ, 25 ಎಕರೆ, 125 ಎಕರೆ 30 ಕುಂಟೆ ಸರ್ಕಾರಿ ಜಮೀನಿದ್ದು, ಅದರಲ್ಲಿ 8 ಎಕರೆ 10 ಕುಂಟೆ ನಮ್ಮ ಕರ್ನಾಟಕ ಜನಾಂದೋಲನ ಸಂಘಟನೆ ಮನವಿ ಮೇರೆಗೆ ಮಂಜೂರಾಗಿ ನಮ್ಮ ಸಂಘಟನೆಗೇ ಆ ಮೀಸಲಿಟ್ಟಿರೋ ಜಾಗ ಅದು. ಆದ್ದರಿಂದ ನಮ್ಮ ಕರ್ನಾಟಕ ಜನಾಂದೋಲನ ಸಂಘಟನೆ ಏನು ನಾವು BBMPಗೆ ಮತ್ತು ನಾವು DCಗೆ ACಗೆ ಏನು ಪಟ್ಟಿ ಕೊಟ್ಟಿರ್ತೀವಿ, ಆ ಪಟ್ಟಿ ಬಿಟ್ಟು ಬೇರೆ ಒಬ್ರಿಗೆ ಮಾಡಬಾರ್ದು. ನಮ್ಮ ಪಟ್ಟಿ ಏನು ಕೊಟ್ಟಿದ್ದೀವಿ ನಾವು BBMPಗೆ ಏನು ಅರ್ಜಿಗಳು ಕೊಟ್ಟಿದ್ದೀವಿ ಅದರಂತೆಯೇ ಮಂಜೂರು ಮಾಡಿ ಆ ಬಡವರಿಗೆ ಸಹಾಯ ಮಾಡಬೇಕು, ಹಕ್ಕುಪತ್ರ ನೀಡಬೇಕು. ಹಾಗೆ ಮೂಲಭೂತ ಸೌಕರ್ಯಗಳೆಲ್ಲ ಒದಗಿಸ್ಕೊಟ್ಟು ಈ ನಮ್ಮ ರಾಜ್ಯ ಸರ್ಕಾರ, ನಮ್ಮ ಸಿದ್ದರಾಮಯ್ಯನವ್ರ ಸರ್ಕಾರ ಬಡವರ ಪರ ಇದೆ, ನಮಗೆ ಸಪೋರ್ಟ್ ಮಾಡಬೇಕಂತ ನಾವು ಸರ್ಕಾರಕ್ಕೆ ಈ ಮನವಿ ಮಾಡಿದ್ದೀವಿ. ತಾವು ನಮ್ಮ ಕರ್ನಾಟಕ ಜನಾಂದೋಲನ ಮನವಿ ಅಂತಲೇ ಅದು ಅರ್ಜಿ ಮಾಡಬೇಕು ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.
ಸುರೇಶ್ ಸಾಹೇಬರಿಗೆ, DK Suresh ಸಾಹೇಬರಿಗೆ, DK Suresh ಸಾಹೇಬರಿಗೆ.